Welcome to ಯಾವುದದು ನಿಮ್ಮ channel?
Puvvadi Anu lifestyle.
Welcome to Puvvadi Anu lifestyle. ಇದು ಮೈಸೂರಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಹಿಂದಕ್ಕೆ ಹೈವೇನಲ್ಲಿ ಪಯಣ ಅಂತ ಹೇಳಿ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ಈ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದರೆ, ಮಹಾರಾಜರ ಕಾಲದ್ದು ಹಳೇ ಕಾರುಗಳು, ಮ- ಹಳೆ ವಸ್ತುಗಳು, ಅಂದರೆ ಟೆಲಿಫೋನು ಮತ್ತೆ ಹಳೆ ಕಾಲದಲ್ಲಿ ಏನೇನು ಬಳಕೆ ಆಗ್ತಾ ಇತ್ತೋ ಎಲ್ಲ ವಸ್ತುಗಳನ್ನ ಇಟ್ಟು ಎಕ್ಸಿಬಿಷನ್ ಅಂತ ಮಾಡಿದ್ದಾರೆ. ಇದನ್ನ ತುಂಬಾ ನೋಡಕ್ ಚೆನ್ನಾಗಿರುತ್ತೆ. ಈಗ ನಾವು ಒಳಕ್ಕೆ ಎಂಟರ್ ಆಗ್ತಾ ಇದೀವಿ.
ಪಯಣ ಪಯಣ ಅಂತ ಇದ್ರ ಹೆಸರು. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಉತ್ಸಾಹ. ನೀವೊಂದು ಲೈಕ್ ಮಾಡಿದ್ರೆ ಅದು ಈ ವಿಡಿಯೋ ಭಾಳ ಜನಕ್ಕೆ ಹೋಗಿ ಸೇರುತ್ತೆ. ಹಾಗಾಗಿ ನಿಮ್ಮ ಪ್ರೋತ್ಸಾಹವೇ ನಮಗೂ ಉತ್ಸಾಹ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ఫోటోలు తీసుకుంటాం రండి.
ಹ್ಞೂ
ಅಂದ್ರೆ ನಿಂತ್ಕೊಂಡ ಸೆಲ್ಫಿ.
ಹ್ಞೂ ಹ್ಞೂ
ಏ, ನವಗ್ರಹ ఇది.
ಹ್ಞೂ ಹ್ಞೂ నవగ్రహాలు.
సరే రాండా, ఇక్కడ అందరూ తిరగాల.
ಹ್ಞೂ
పోవచ్చు, అట్లా ఇంకా పోవచ్చు.
ಹ್ಞೂ.
ನೋಡಿ.